ಪ್ರಯಾಣಿಕರು ನಿಮ್ಮ ಕುಟುಂಬದವರೇ, ಅವರ ರಕ್ಷಣೆ ನಿಮ್ಮ ಹೊಣೆ. ಚಾಲನೆ ವೇಳೆ ಜಾಗೃತಿ ಇರಲಿ. ಕೆವಿ ಅಭಿಲಾಷ್. ಮಂಗಳವಾರ ನಗರದ ಅಂಬೇಡ್ಕರ್ ಭವನದಲ್ಲಿ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಸಂಘದ ಚಾಲಕರಿಗೆ ವಿವಿಧ ಸೌಲಭ್ಯಗಳ ವಿತರಣೆ ಹಾಗೂ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇದಿಕೆಯಲ್ಲಿ ಚಿಕ್ಕಬಳ್ಳಾಪುರದ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ಆಟೋ ಚಾಲಕ ಸಂಘಕ್ಕೆ ಕಂಪ್ಯೂಟರ್ ಕೊಡುಗೆಯಾಗಿ ನೀಡಲಾಯಿತು. ವೇದಿಕೆ ಸದಸ್ಯರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ವೇದಿಕೆಯ ಸದಸ್ಯರಾದ ಹೋಟೆಲ್ ರಾಮಣ್ಣ, ಕೆಎಸ್ ನಾರಾಯಣಸ್ವಾಮಿ, ಗುಂಪು ಮರದ ಆನಂದ್ ಹಾಜರಿದ್ದರು. ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಇದೇ ವೇಳೆ ಮಾತನಾಡಿದ ವೇದಿಕೆಯ ಸದಸ್ಯ ಹಾಗೂ ವಕೀಲರ ಸಂಘದ ಅಧ್ಯಕ್ಷ ಕೆವಿ ಅಭಿಲಾಷ್, ಆಟೋ ಚಾಲಕರು ಶಿಸ್ತು ಅನುಸರಿಸಿ ಸಮವಸ್ತ್ರ ಧರಿಸಿ ಕಡ್ಡಾಯವಾಗಿ ಪರವಾನಗಿ ಪಡೆದಿರಬೇಕು. ಜೊತೆಗೆ ವಿಮೆಯನ್ನ ಮಾಡಿಸಿಕೊಳ್ಳಲು ಹಿಂದೇಟು ಹಾಕಬೇಡಿ. ಇದರ ಬಹಳಷ್ಟು ಉಪಯೋಗವಿದೆ. ಜಾಗೃತೆಯಿಂದ ಚಾಲನೆ ಮಾಡಿ. ಕೇವಲ ನಿಮ್ಮ ಮನೆಯವರು ನಿಮ್ಮ ಕುಟುಂಬವಲ್ಲ, ಪ್ರಯಾಣಿಕರು ನಿಮ್ಮ ಕುಟುಂಬದವರೇ, ಅವರ ರಕ್ಷಣೆ ನಿಮ್ಮ ಹೊಣೆ ಎಂದು ಭಾವಿಸಿ ಜಾಗರೂಕತೆಯಿಂದ ಚಾಲನೆ ಮಾಡಿ ಎಂದು ಆಟೋ ಚಾಲಕರಿಗೆ ಕಿವಿಮಾತು ಹೇಳಿದ ಅವರು, ಆಟೋ ಚಾಲಕರ ಸಂಘದ ಸದಸ್ಯತ್ವ ಪಡೆದ ಸೌಲಭ್ಯಗಳನ್ನು ಪಡೆದುಕೊಳ್ಳಿ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ, ಕೆವಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಕೆವಿ ನವೀನ್ ಕಿರಣ್, ನಗರಸಭೆ ಅಧ್ಯಕ್ಷ ಎ ಗಜೇಂದ್ರ, ಅಸಂಘಟಿತ ಕಾರ್ಮಿಕರ ರಾಜ್ಯ ಮುಖಂಡ ಸುರೇಶ್, ಡಾಕ್ಟರ್ ಮಧುಕರ್, ಆಟೋ ಚಾಲಕರ ಸಂಘದ ಜಿಲ್ಲಾಧ್ಯಕ್ಷ ಮೊಬೈಲ್ ಬಾಬು, ಗೌರವಾಧ್ಯಕ್ಷ ಡಾಂಪು ಶ್ರೀನಿವಾಸ್, ತಾಲೂಕು ಅಧ್ಯಕ್ಷ ಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಖಲೀಲ್, ಉಪಾಧ್ಯಕ್ಷ ಮುನಿರಾಜು ಇತರರು ಹಾಜರಿದ್ದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
SP ಅವ್ರು ಬಂದಿದ್ರು, ಅವ್ರಿಗೆ ಒಂದು ಡ್ರೆಸ್ ಕೊಡಿ. ಸೊ ತಮಗೂ ಒಂದು ಡ್ರೆಸ್ ಕೊಡಿ. ನೀವು ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಜವಾಬ್ದಾರಿ. ಇದು ನಂತರ ಬಹಳ ಬಹಳ ಇಂಪಾರ್ಟೆಂಟು, ಏನು ಫೇಸ್ ಮಾಡ್ತೀರಾ ಏನಿಲ್ಲ ಅಂತಂದರೆ, ಮೊದಲನೇದಾಗಿ ನಿಮ್ಮ ಹತ್ರ DL ಇರಬೇಕು, RC ಇರಬೇಕು, ಇನ್ಸೂರೆನ್ಸ್ ಕಾಪಿ ಇರಬೇಕು. ಏನಕ್ಕೆ ಸರ್, ನಾವು ಲೋಕಲಲ್ಲೇ ಓಡಾಡೋದಲ್ವಾ, ಈ ಸಂದಲ್ಲಿ ಹೋಗಿ ಆ ಸಂದಲ್ಲಿ ಬರ್ತೀವಿ ಅಥವಾ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಡ್ರಾಪ್ ಮಾಡ್ತೀವಿ. ಸೊ ಇನ್ಸೂರೆನ್ಸ್ ಏನಕ್ಕೆ ಬೇಕು ಅಂತಂದರೆ, ಯಾರು ಕೋರ್ಟ್ಗೆ ಹೋಗ್ತೀರಲ್ವಾ ಅವತ್ತು ನಿಮ್ಗೆ ಇನ್ಸೂರೆನ್ಸ್ ಬೆಲೆ ಗೊತ್ತಾಗುತ್ತೆ. ಏನಕ್ಕೆ ಇನ್ಸೂರೆನ್ಸ್ ಅಂತಂದರೆ, ಇನ್ಸೂರೆನ್ಸಲ್ಲಿ ಎರಡು ಥರ ಇರುತ್ತೆ. ಒಂದು ಫಸ್ಟ್ ಪಾರ್ಟಿ ಇನ್ಸೂರೆನ್ಸು, ಇನ್ನೊಂದು ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಅಲ್ವಾ? ಸಾಮಾನ್ಯವಾಗಿ ಏನು ಮಾಡ್ತೀವಿ, 1000 2000 ಉಳಿಸೋ ಒಂದೇ ಒಂದು ಉದ್ದೇಶಕ್ಕೆ ಥರ್ಡ್ ಪಾರ್ಟಿ ಮಾಡ್ಕೊಂಡ್ಬಿಡ್ತೀವಿ. ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ. ಏನು ಫಸ್ಟ್ ಪಾರ್ಟಿಗೂ ಥರ್ಡ್ ಪಾರ್ಟಿಗೂ ಏನು ಡಿಫ್ರೆನ್ಸು ಅಂತಂದರೆ, ಫಸ್ಟ್ ಪಾರ್ಟಿ ಮಾಡ್ಕೊಂಡಿದ್ದಾಗ ಅಚಾನಕ್ಕಾಗಿ ಏನಾದರೂ ಒಂದು ಆಘಾತ ಆಯಿತು, ಅಪಘಾತ ಆಯಿತು, ಆ ಸಂದರ್ಭದಲ್ಲಿ ನಿಮ್ಮ ಆಟೋದ ರಕ್ಷಣೆ ಸಿಗುತ್ತೆ, ನಿಮ್ಮ ಕುಟುಂಬಕ್ಕೆ ರಕ್ಷಣೆ ಸಿಗುತ್ತೆ, ಮತ್ತು ನಿಮಗೆ ಯಾರು ಡ್ಯಾಮೇಜ್ ಮಾಡಿದ್ರೆ ಅಪಘಾತಕ್ಕೆ ಕಾರಣ ಆಯ್ತೋ ಆ ವ್ಯಕ್ತಿಗೂ ಕೂಡ ಕಾಂಪನ್ಸೇಷನ್ ಅಲ್ಲಿ ಏನು ಸಮಸ್ಯೆ ಆಗಲ್ಲ. ಒಂದು ವೇಳೆ ನಿಮ್ಮ ಹತ್ರ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇಲ್ಲ, ಥರ್ಡ್ ಪಾರ್ಟಿ ಮಾತ್ರ ಇದೆ ಅಂತಂದ್ರೆ, ನೀವು ಯಾರಿಗಾದ್ರೂ ಅಚಾನಕ್ ಆಗಿ ಅಪಘಾತ ಮಾಡಿದಾಗ ಅವನು ಅದನ್ನ ಕ್ಲೈಮ್ ಮಾಡ್ಕೊತಾನೆ. ಬಟ್ ನಿಮ್ಗೆ ಯಾವುದು ಕ್ಲೈಮ್ ಬರಲ್ಲ, ನಿಮ್ಮ ಮನೆ ಬೀದಿಗೆ ಬರುತ್ತೆ. ಇನ್ನು ಬಹಳ ಮುಖ್ಯವಾಗಿ ಯೋಚನೆ ಮಾಡಿ, 20 ವರ್ಷದ ಹುಡುಗ ಒಬ್ಬನಿಗೆ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಅವನೇನಾದ್ರೂ ಅಕಸ್ಮಾತ್ ಡೆತ್ ಆದ ಅನ್ನೋ ಸಂದರ್ಭದಲ್ಲಿ ನ್ಯಾಯಾಲಯ ಯಾವ ರೀತಿ ಅವರಿಗೆ ಪರಿಹಾರ ಕೊಡುತ್ತೆ ಗೊತ್ತಾ? 20 ವರ್ಷ, ತಿಂಗಳಿಗೆ 10,000, ಒಂದು ವರ್ಷಕ್ಕೆ 1 ಲಕ್ಷ, 12 ಲಕ್ಷ, 1,20,000. ಸೊ ಇಂಟು ನಮ್ಮ ಭಾರತದ ಸರಾಸರಿ ವಯಸ್ಸು ಈಗ 85 ವರ್ಷ ಇದೆ, 3 ವರ್ಷ ಇಲ್ಲ. ಭಾರತದಲ್ಲಿ ಸರಾಸರಿ ವಯಸ್ಸು ಎಷ್ಟಕ್ಕೆ ಬಂದಿದೆ ಅಂದ್ರೆ ಮೊದಲು 109 ಇತ್ತು, ಮತ್ತೆ 100ಕ್ಕೆ ಬಂತು, ಈಗ 85 ಇದೆ. ಸೊ 20ರಿಂದ ಇನ್ನು 60, ಅಲ್ಲಿಗೆ ಇನ್ನು 45 ವರ್ಷ ಇಂಟು 1,20,000 ಆಗ್ತಾರೆ. ಸೊ 40 ವರ್ಷ ಇಂಟು 1 ಲಕ್ಷ ಅಂತಂದ್ರೂ ಎಷ್ಟು ದುಡ್ಡು ಕೊಡ್ಬೇಕಾಗುತ್ತೆ? ಹತ್ತತ್ರ 40ರಿಂದ 50 ಲಕ್ಷ ರೂಪಾಯಿ. 50 ಲಕ್ಷ ರೂಪಾಯಿ ಇದ್ರೆ ನಾವು ಆಟೋ ಯಾಕೆ ಓಡಿಸ್ತಿದ್ವಿ? ಇವಾಗ ಯಾರು ಬೀದಿಗೆ ಬರ್ತಾರೆ? ನನ್ನ ಮನೆ ಬೀದಿಗೆ ಬರುತ್ತೆ. ಸೊ ಮೊದಲನೇದಾಗಿ ದಯವಿಟ್ಟು ಇನ್ಸೂರೆನ್ಸ್ ಕಂಪಲ್ಸರಿ ಇಟ್ಕೊಳ್ಳಿ, RC compulsory ಇಟ್ಕೊಳ್ಳಿ. ಮತ್ತೆ ಓಡಿಸ್ಬೇಕಾದಾಗ ಇನ್ನೊಂದು ಆರ್ಡರ್ ಬರ್ಬೋದು ಅಥವಾ ಇನ್ನೊಂದು ಕಾಲ್ ಬರ್ಬೋದು, ಇಲ್ಲ ಎಷ್ಟೇ ತುರ್ತು ಕೆಲಸ ಇರ್ಬೋದು, ನಿಮ್ಮಲ್ಲಿ ಎರಡು ಕುಟುಂಬ ಇರುತ್ತೆ. ಆಟೋ ಸ್ಟಾರ್ಟ್ ಮಾಡಿದ ತಕ್ಷಣ ನಿಮ್ಗೆ ಎರಡು ಕುಟುಂಬ ಇರುತ್ತೆ. ಒಂದು ನಿಮ್ಮ ಆಟೋದಲ್ಲಿ ಕೂತಿರೋ ಒಂದು ಕುಟುಂಬ, ಮತ್ತೆ ನಿಮ್ಗಾಗಿ ಮನೇಲಿ ಕಾಯ್ತಾ ಇರ್ತಕ್ಕಂಥ ಇನ್ನೊಂದು ಕುಟುಂಬ. ಈ ಎರಡು ಕುಟುಂಬಗಳ ರಕ್ಷಣೆ ಸಂಪಾದನೆ ಒಂದೇ ಜೀವನ ಅಲ್ಲ, ಆ ಎರಡು ಕುಟುಂಬಗಳ ರಕ್ಷಣೆ ನಿಮ್ ಕೈಯಲ್ಲಿರುತ್ತೆ. ಸೊ ಸಮಾಜಮುಖಿ ಕೆಲಸಗಳ ಜೊತೆ ನಮ್ಮ ಕುಟುಂಬವನ್ನ ನಾವು ಬಿಡಬಾರ್ದು. ನಮ್ಮ ಕುಟುಂಬ ಯಾವುದೇ ಕಾರಣಕ್ಕೂ ಬೀದಿಗೆ ಬರೋ ತರ ಮಾಡಬಾರ್ದು. ಹಾಗೆ ಮಾಡಬಾರ್ದು ಅಂತಂದ್ರೆ ದಯವಿಟ್ಟು ಇನ್ಸೂರೆನ್ಸ್ ಇಟ್ಕೊಳ್ಳಿ, DL ಇಟ್ಕೊಳ್ಳಿ, RC ಇಟ್ಕೊಳ್ಳಿ. ಅರ್ಥ ಆಯ್ತಲ್ಲ? ಸೊ ಇಷ್ಟು ಇಟ್ಕೊಂಡ್ರೆ ಖಂಡಿತ ಹೆಲ್ಪ್ಫುಲ್ ಆಗುತ್ತೆ. ಮತ್ತೆ ಆಗ್ಲೇ ಹೇಳ್ತಾ ಇದ್ರು, ಇನ್ನೊಂದು ಸಣ್ಣ ವಿಚಾರ ಒಂದು ನಿಮಿಷದಲ್ಲಿ.